ಬೇಡ ಕೈಕಾ, ಹಿಡಿದ ಹಠವನ್ನು ಸಾಧಿಸಬೇಡ ಕೈಕಾ, ಪ್ರಚಂಡ ಮಾರಿ ಆಗಬೇಡ ಕೈಕಾ. ನನ್ನ ಮಾತನ್ನು ಕೇಳು. ನಿನ್ನ ಕೋರಿಕೆಯಂತೆ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡೋಣ. ರಾಮಚಂದ್ರನನ್ನು ಮಾತ್ರ ವನವಾಸಕ್ಕೆ ಹೋಗು ಎಂದು ಹೇಳಬೇಡ ಕೈಕಾ, ಹೇಳಬೇಡ.
ಈಗಲೇ ಆಡದ ಮಾತಿಗೆ ತಪ್ಪಿರುವ ನಿಮ್ಮಲ್ಲಿ ನಿಮ್ಮ ಮಾತುಗಳನ್ನು ನಾನು ಬೇರೆ ಕೇಳಬೇಕೇ? ಸಾಧ್ಯವಿಲ್ಲ. ರಾಮನು ವನವಾಸಕ್ಕೆ ಹೋಗಲೇಬೇಕು, ಭರತನಿಗೆ ಪಟ್ಟಾಭಿಷೇಕವಾಗಲೇಬೇಕು.
ಈ ವೇದನೆಯನ್ನು ಹೇಗೆ ಸಹಿಸಲಿ ರಾಮಚಂದ್ರ, ಹೇಗೆ ಸಹಿಸಲಿ?
ಇಲ್ಲ ಹಂಗ ಇರ್ಲಿ ಇರ್ಲಿ ಹಂಗೆ.
ಜನಕ, ವನವಾಸಕ್ಕೆ ಹೊರಟಿರುವ ನಮಗೆ ಇನ್ನು ಅನುಜ್ಞೆಯನ್ನು ನೀಡಿ.
ಅಯ್ಯೋ ರಾಮಚಂದ್ರ, ನಿನ್ನನ್ನು ವನವಾಸದ ಅನುಜ್ಞೆಯನ್ನು ನೀಡಬೇಕೇ? ರಾಮಚಂದ್ರ, ನಿನ್ನನ್ನು ಅಗಲಿ ಒಂದು ಕ್ಷಣವೂ ಬದುಕಿರಲಾರೆ. ರಾಮಚಂದ್ರ, ಇನ್ನು ಮುಂದೆ ರಾಮ ರಾಮ ಎಂದು ನಾನು ಯಾರನ್ನು ಕರೆಯಲಿ? ಕೈಕಾ, ಕೈಕಾ, ಬೇಡ ಕೈಕಾ, ನನ್ನ ಹೃದಯನಾದ ರಾಮನನ್ನು ವನವಾಸಕ್ಕೆ ಹೋಗೆಂದು ಹೇಳಬೇಡ ಕೈಕಾ. ನಿನ್ನ ಕೈ ಮುಗಿದು ಬೇಡಿಕೊಳ್ಳುವನು ಕೈಕಾ.
ಜನಕ, ಏನಿದು?
ಜನಕ,
60 ವರ್ಷ ಸಹಸ್ರಗಳ ಕಾಲ ರಾಜ್ಯಭಾರ ಮಾಡಿ ಅವಿಚ್ಛಿನ್ನವಾಗಿ ವೀರರಾದ 4 ಜನ ಸುಪುತ್ರರನ್ನು ಪಡೆದ ನೀವು ಈ ಅಲ್ಪ ವಿಚಾರಕ್ಕೆ ಅಂಗಲಾಚಿ ಬೇಡಿದರೆ ಸ್ವರ್ಗದಲ್ಲಿರುವ ಪಿತೃಗಳನ್ನು ನಾವಾಗಿಯೇ ನರಕಕ್ಕೆ ತಳ್ಳಿದಂತಾಗುವುದಿಲ್ಲ ಜನಕ. 14 ವರ್ಷ ವನವಾಸಗಳನ್ನು 14 ದಿನಗಳಂತೆ ಕಳೆದು ಬರುತ್ತೇವೆ. ಈ ವ್ಯಸನವನ್ನು ಬಿಡಿ, ನಮ್ಮನ್ನು ಕಳಿಸಿಕೊಡಿ ಜನಕ.
ಮಾವನವರೇ, ಪತಿಯ ಸಂಗಡ ನಾನು ಸಹ ಅರಣ್ಯವಾಸಕ್ಕೆ ಹೊರಟಿರುವೆ.
ಏನು ತಾಯಿ, ನೀನು ಸಹ ವನವಾಸಕ್ಕೆ ಹೊರಟಿರುವೆಯಾ?
ಹೌದು ಮಾವನವರೇ, ನನ್ನನ್ನು ಆಶೀರ್ವದಿಸಿ.
ಸುಮಂಗಲೆಯಾಗಿ ಬಾಳು ತಾಯಿ.
ಲಕ್ಷ್ಮಣ,
ಒಂದೇ ಗೃಹದಲ್ಲಿ ಎಷ್ಟೊಂದು ವ್ಯತ್ಯಾಸ. ಒಬ್ಬಳು ಪತಿಯನ್ನು ಸಕಲ ಸಿರಿಯನ್ನು ತೊರೆದು ಪತಿಯ ಸಂಗಡ ವನವಾಸಕ್ಕೆ ಹೋಗಲು ಸಿದ್ಧಳಾಗಿರುವಳು. ಮತ್ತೊಬ್ಬಳು ಪತಿಯ ಪ್ರಾಣಾಹುತಿಗೆ ಸಿದ್ಧಳಾಗಿರುವಳು. ಒಂದು ದಾನವ ಹೃದಯ, ಇನ್ನೊಂದು ದೇವತಾ ಹೃದಯ. ಒಂದು ಪಾಪದ ಜಲಧಿ, ಒಂದು ಪುಣ್ಯದ ನಿಧಿ.
ಜನಕ, ಅಗ್ರಜನ ಸಂಗಡ ವನವಾಸಕ್ಕೆ ಹೊರಟಿರುವ ನನ್ನನ್ನು ಸಹ ಆದಿಸೋದಿಸಿ.
ಅಯ್ಯೋ ಲಕ್ಷ್ಮಣ, ಅಯ್ಯೋ ನೀನು ಕೂಡ ವನವಾಸಕ್ಕೆ ಹೊರಟಿರುವೆಯಾ ಲಕ್ಷ್ಮಣ?
ಜನಕ,
ನೀನು ರಾಮಚಂದ್ರನನ್ನು ತಂದೆ ಎಂದು ನಂಬಿ, ಸೀತಾದೇವಿಯನ್ನು ತಾಯಿ ಎಂದು ನಂಬಿ ಅಗ್ರಜ ಎಂಬ ಒಂದೇನೇನು ಪಡೆ ಮಗ.
ಆಗಲೇ ಜನಕ,
ಅವರ ಸೇವೆಯನ್ನು ಮಾಡುತ್ತಾ ಅಗ್ರಜಾನಂದೇನನ್ನು ಪಡೆ.
ಆಗಲೇ ಜನಕ.
ಸುಮಂತ, ಸುಮಂತ, ವನವಾಸಕ್ಕೆ ಹೊರಟಿರುವ ರಾಮಚಂದ್ರನ ಹಿಂದೆ ಆ ಸಕಲ ಸಂಪತ್ತು ಸಿರಿ ಹೋಗಲಿ.
ಆ ಪ್ರಭು,
ನಿಲ್ಲು ಸುಮಂತ್ರ.
ಆಗಲಿ ಪ್ರಭು.
ನಿಲ್ಲಪ್ಪ, ನಿಲ್ಲು. ಮಹಾರಾಣಿಯವರು ಏನೋ ಹೇಳುವಂತಿದ್ದೆ, ಅದನ್ನು ಕೇಳಿಕೊಂಡೇ ಹೋಗಪ್ಪ.
ಏನು, ಅಯೋಧ್ಯೆಯ ಸಕಲ ಸಿರಿ ಸಂಪದಗಳು ರಾಮನ ಹಿಂದೆಯೇ ಹೋದ ಮೇಲೆ ಕೆನೆ ತೆಗೆದ ಹಾಲಿನಂತೆ ನಿಸ್ಸಾರವಾದ ರಾಜ್ಯವನ್ನು ಭರತನಾಳಬೇಕೆ? ಸಾಧ್ಯವಿಲ್ಲ. ಅಯೋಧ್ಯೆಯ ಸಕಲ ಸಿರಿ ಸಂಪದಗಳು ನನ್ನ ಮಗನಾದ ಭರತನಿಗಾಗಿಯೇ ಉಳಿಯಬೇಕು. ರಾಮಚಂದ್ರ, ಅರಣ್ಯವಾಸಕ್ಕೆ ಹೋಗುವ ನಿಮಗೇಕೆ ಬೇಕು ಈ ದಿವ್ಯಾಭರಣಗಳು?
ಅಮ್ಮ
ಅಯ್ಯೋ
ನಾನು ನಾರುಮುಡಿಯನ್ನು ಕೊಡುವೆನು, ಅದನ್ನೇ ಧರಿಸಿ ವನವಾಸಕ್ಕೆ ಹೋಗಬೇಕು.
ಅಯ್ಯೋ ರಾಮಚಂದ್ರ, ಈ ವೇದನೆಯನ್ನು ನನ್ನ ಕಂದನಿಗೆ ನಾರುಮುಡಿಯನ್ನೇ ನಾರುಮುಡಿಯೇ ಕೇಳಲಾರೆ, ನೋಡಲಾರೆ. ಅಯ್ಯೋ ರಾಮಚಂದ್ರ.
ಜನಕ, ವನವಾಸಕ್ಕೆ ಹೊರಟಿರುವ ನಮಗೇಕೆ ವಸ್ತ್ರಾಭರಣಗಳು? ಆ ನಾರುಮುಡಿಗಳನ್ನೇ ಕೊಡಿದ್ದಾಯಿ, ಅವುಗಳನ್ನೇ ರಕ್ಷಾ ಕವಚವೆಂದು ತೆಗೆದುಕೊಂಡು ಹೊರಡುತ್ತೇವೆ.
ರಾಮಚಂದ್ರ, ತೆಗೆದುಕೋ ನಾರುಮುಡಿಯನ್ನು, ಇದನ್ನೇ ಧರಿಸಿ ವನವಾಸಕ್ಕೆ ಹೋಗಬೇಕು. ಲಕ್ಷ್ಮಣ, ನೀನು ಸಹ ನಿನ್ನಣ್ಣನನ್ನೇ ಹಿಂಬಾಲಿಸುತ್ತಿರುವೆಯಂತೆ. ತೆಗೆದುಕೋ ನಾರುಮುಡಿಯನ್ನು. ಸೀತಾ, ತೆಗೆದುಕೋ ನಾರುಮುಡಿಯನ್ನು.
ಕೈಕಾ, ಏತಕ್ಕೆ ಬೇಡ ಕೇಕ, ಯಾವ ಸ್ವಾರ್ಥಕ್ಕಾಗಿ ಈ ಹಠ ಸಾಧಿಸಿದೆ? ನನ್ನ ರಾಮಚಂದ್ರನನ್ನು ವನವಾಸಕ್ಕೆ ಹೋಗು ಎಂದು ಹೇಳಲು ನಿನಗೆ ಬಾಯಾದರೂ ಹೇಗೆ ಬಂದಿತು? ನನ್ನ ರಾಮಚಂದ್ರನನ್ನು ನಾನು ಕ್ಷಣ ಮಾತ್ರ ಹೋಗಲಿ ಜೀವಿಸಲಾರೆ.
ಸೂರ್ಯವಂಶದ ಜ್ಯೋತಿಯನ್ನು ಉಳಿಸಿಕೊಡು ಕೈಕಾ. ಕೈಕಾ, ಯಾವ ಸ್ವಾರ್ಥಕ್ಕಾಗಿ ಹಠ ಸಾಧಿಸಿದೆ? ಯಾವ ಬೋರ್ದನಿಗೆ ಕಿವಿ ಕೊಟ್ಟೆ? ಹಡದ ತಾಯಿಗಿಂತಲೂ ಅವನನ್ನು ಎಡೆಬಿಡದೆ ಸಾಕಿ ಸಲಹಿ ನೀನು ನಿಷ್ಕರಣೆಯಿಂದ ಅಡವಿಗಟ್ಟುತ್ತಿರುವೆಯಾ? ಎಷ್ಟು ಕೇಳಿಕೊಂಡರು ನಿನ್ನ ಹೃದಯದಲ್ಲಿ ಕನಿಕರವಿಲ್ಲವೇ ಕೈಕಾ? ನನ್ನ ನಿನ್ನ ವಾತ್ಸಲ್ಯವೂ ಇಲ್ಲವೇ? ಮಗನೆಂಬ ವಾತ್ಸಲ್ಯವೂ ಇಲ್ಲವೇ? ನಾರಿ ಆದವಳಿಗೆ ಈ ಹಠಮಾರಿತನ ಒಳ್ಳೆಯದಲ್ಲ ಕೈಕಾ. ನಿನ್ನನ್ನು ನೋಡಿದರೆ, ಇದನ್ನು ನೋಡಿದರೆ ನಾಡೇಕೆ ಈ ಲೋಕವೇ ನಗುವುದು.
ನಗಲಿ ಬಿಡಿ.
ನಿನ್ನನ್ನು ನೋಡಿ ನಗುವುದು ಈ ಜಗವೋ, ನಿನ್ನ ನೋಡಿ ನಗುವುದು ಈ ಜಗವೋ. ಪ್ರೇಮದಿ ಪಡದ ಸುಕುಮಾರ ರಾಮನ, ಪ್ರೇಮದಿ ಪಡದ ಸುಕುಮಾರ ರಾಮನ ಕಾಡಿಗೆ ಕಳುಗಿ ಜೀವಿಸಲಾರೆ. ಕೈಕಾ, ಕಾಡಿಗೆ ಕಳುಗಿ ಜೀವಿಸಲಾರೆ, ನಿನ್ನ ನೋಡಿ ನಗುವರು ಈ ಜಗವು. ಬೇಡ ಕೈಕಾ, ಕೈಕಾ ಹಠ ಮಾಡಬೇಡ ಕೈಕಾ.
ಸಾಕು ಮಾಡಿ ನಿಮ್ಮ ಉಪದೇಶವನ್ನು.
ತಂದೆ ಮಹಾರಾಜ ತಾಯಿ ಮಹಾರಾಣಿ, ತಂದೆ ಮಹಾರಾಜ ತಾಯಿ ಮಹಾರಾಣಿ, ಆದರೇನು ನೀನು, ಆದರೇನು ಪರದೇಶಿ ನೀನು, ಗೋಶೀರ ಮುಡಿದರು, ಗೋಶೀರ ಮಿಡಿದರು ಎಪ್ಪಾಗದೆ ಹೋದಂತೆ. ಕೈಕಾ, ಗೋಶೀರ ಮಿಡಿದರು ಎಪ್ಪಾಗದೆ ಹೋದಂತೆ ತಾಯಿಯ ಮಾತು ಕೈಕಾ, ಕೈಕೆಯ ಮಾತು ವಿಷಾದ ಕೈಕೆಯ ಪ್ರೀತಿ ವಿಷವನುಣಿಸಿದಂತೆ, ಕೈಕೆಯ ಪ್ರೀತಿ ನಿನಗೆ ವಿಷವನುಣಿಸಿದಂತೆ ನೋಡಿ ನಗುವರು ಈ ಜಗವು, ನಿನ್ನ ನೋಡಿ ನಗು. ನಿನ್ನನ್ನಲ್ಲ ಕೈಕ, ನಿನ್ನನ್ನಲ್ಲ, ನನ್ನನ್ನ, ನನ್ನನ್ನ ಕೈಕ.
ಮತ್ತಿನ್ನಾರನು?
ಏ ಪಾಪಿ ದಶರಥ, ನನ್ನ ನೋಡಿ ನಗುವರು ಈ ಜಗವು. ನೆಮ್ಮದಿ ಪಡದ ಸುಕುಮಾರ ರಾಮನ ಕಾಡಿಗೆ ಕಳುಗಿ ಜೀವಿಸಲಾರೆ, ಕಾಡಿಗೆ ಕಳುಗಿ ಜೀವಿಸಲಾರೆ. ನೋಡಿ ನಗುವರು ಈ ಜಗವೋ, ಈ ಜಗವೋ, ಈ ಜಗವೋ, ಈ ಜಗವೋ. ಕೈಕ, ನಿನ್ನನ್ನು ನೋಡಿ ಈ ಜಗವೆಲ್ಲ ನಗುವಂತೆ ಆಗಿರೋದು. ಸೂರ್ಯಚಂದ್ರರಿರುವ ತನಕ ಈ ಕಳಂಕ ತಪ್ಪಿದ್ದಲ್ಲ ಕೈಕ. ಈಗಲೂ ಕಾಲ ಮಿಂಚಿಲ್ಲ, ಸೋತು ನುಡಿಯುತ್ತಿದ್ದೇನೆ. ನಿನ್ನ ಮಗ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡುವ ನನ್ನ ಶ್ರೀರಾಮಚಂದ್ರನನ್ನು ಮಾತ್ರ ಕಾಡಿಗೆ ಹೋಗಲು ಎಂದು ಹೇಳಬೇಡ ಕೈಕ. ಕೈಕ, ಏಕೆಂದರೆ ಮುತ್ತು ರತ್ನಗಳಿಂದ ಧರಿಸಿ ಪಟ್ಟ ಪಿತಾಂಬರವನ್ನು ಉಟ್ಟು ರತ್ನ ಖಚಿತವಾದ ಈ ಚಿನ್ನ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುತ್ತಿದ್ದ ನನ್ನ ರಾಮನನ್ನು ರಾರುಮುಡಿ ಏಷದಲ್ಲಿ ನೋಡಲು ನನ್ನಿಂದ ಸಾಧ್ಯವಾಗುವುದಿಲ್ಲ ಕೈಕ, ನನ್ನಿಂದ ಸಾಧ್ಯ. ಒಂದು ವೇಳೆ ಅದು ದೃಶ್ಯಗಳನ್ನು ನೋಡಿದ್ದೆ ಆದರೆ ನನ್ನ ಕ್ಷಣ ಮಾತ್ರವೂ ನಾನು ಉಳಿಯುವುದಿಲ್ಲ ಕೈಕಾ.
ಅಯ್ಯೋ ಪ್ರಾಣೇಶ್ವರ, ನಿಮ್ಮ ಈ ಸ್ಥಿತಿಯನ್ನು ನೋಡಿ ನಾನು ನಗಲೇ ಅಥವಾ ಅಳಲೆ? ಹಿಂದೆ ದೇವಾಸುರರ ಯುದ್ಧ ಕಾಲದಲ್ಲಿ ನನ್ನನ್ನೇ ನಿಮ್ಮ ರಥದ ಸಾರಥಿಯನ್ನಾಗಿ ಏಕೆ ಕರೆದುಕೊಂಡು ಹೋದಿರಿ? ಅರೆಗಳಿಗೆಯೂ ನನ್ನನ್ನು ಬಿಟ್ಟಿರಲಾರದ ಮೋಹವೇ? ಅಥವಾ ನಿಮ್ಮ ರಾಜ್ಯದಲ್ಲಿ ನಿಮ್ಮ ಸಾರಥಿಯಾಗಬಲ್ಲಂತಹ ವೀರರು ಧೀರರು ಯಾರೂ ಇಲ್ಲವೆಂದು ತಿಳಿದು ನನ್ನನ್ನು ಕರೆದುಕೊಂಡು ಹೋದಿರಾ? ಅಂದು ನಾನು ಮಾಡಿದ ಸಹಾಯಕ್ಕೆ ಮೆಚ್ಚಿ ನನಗೆ ವರಗಳನ್ನು ಕೊಟ್ಟು ಈಗ ನಡೆಸಲಾರದೆ ಈ ರೀತಿ ವ್ಯಥೆ ಪಡುವುದೇ? ಪ್ರಾಣೇಶ್ವರ, ಚಂದ್ರನಲ್ಲಿಯೂ ಕಳಂಕವೆಂಬ ಕಪ್ಪು ಚಿಹ್ನೆ ಇದೆ. ಅದರಂತೆಯೇ ನೀವು ಸಹ ಎಂದು ಲೋಕ ಲೋಕದಲ್ಲಿಯೇ ಡಂಗೂರವನ್ನು ಸಾರಿ ಬಿಡುವೆನು.
ಬೇಡ ಕೈಕಾ, ಬೇಡ ಕೈಕಾ, ಆಟ ಸಾಧಿಸಬೇಡ.
ಜನಕ,
ರಾಮಚಂದ್ರ,
ವನವಾಸಕ್ಕೆ ಹೊರಟಿರುವ ನಮಗಿಂದು ಅನುಜ್ಞೆಯನ್ನು ನೀಡಿ.
ಅಯ್ಯೋ ವನವಾಸದ ಅನುಜ್ಞೆಯೇ ರಾಮಚಂದ್ರ ಹೇಳು. ಎಂತು ಕೊಳ್ಳುಗಲಿ ಸುತರ ಹೇಗೆ ಕಳುಗಲಿ ಕುಮಾರ,
ಜನಕ,
ಎಂತು ಕಳುಗಲಿ ಸುತರ ನಾ ಹೇಗೆ ಕಳುಗಲಿ. ರಾಮಚಂದ್ರ,
ಜನಕ,
ಲಕ್ಷ್ಮಣ, ಅಂತ ಕಾಡಿಗೆ ಲಕ್ಷ್ಮಣ, ಅಂತ ಕಾಡಿಗೆ ಸುತರ ಎಂತು ಕಳುಗಲಿ ಸುತರ ಹೇಗೆ ಕಳುಗಲಿ ಅಂತ ಕಾಡಿಗೆ ಸುತರ ನಾನೆಂತು ಕಳುಗಲಿ ಸುತರ ಎಂತು ಕೊಳ್ಳುಗಲಿ ಸುತರ
ಅಗ್ರಜ, ತಂದೆ,
ನಾ ಹೇಗೆ ಕಳುಗಲಿ. ರಾಮಚಂದ್ರ, ಲಕ್ಷ್ಮಣ,
ತಂದೆ
ಭೂ ರಾಮ ಲಕ್ಷ್ಮಣ ಪ್ರೇಮಿ ಜಾತೆಯ ಪ್ರೇಮದಿಂದ ನಾ ಪ್ರೇಮ ಒಲಿದು ನಾ ಅಮಮಯೇದುಗಳುಗಲಿ ಪ್ರೇಮ ಒಲಿದು ನಾ ಅಮ್ಮಮ್ಮ ಸೀತೆ ಹೇಗೆ ಕಳುಗಲಿ ಕಳುಗಲಿ ಸುಥರ.
ರಾಮಚಂದ್ರ, ರಾಮಚಂದ್ರ.
ರಾಮಚಂದ್ರ, ವನವಾಸಕ್ಕೆ ಹೊರಟಿರುವೆಯಾ?
ಜನಕ, ನಮ್ಮನ್ನು ಆಶೀರ್ವದಿಸಿ ಕಳಿಸಿಕೊಡಿ ತಂದೆ.
ಇಲ್ಲ, ಕೂತ್ಕೊಳ್ಳಂಗಿಲ್ಲ.
ಬೇಡ ತಡಿ.
ಪಿತಾ
ಯಾಸಗರ
ದಯಾಸಾಗರ ದಶರಥನೇ
ರತನೆ
ಹೋಗಿ ಬರುವೆವು ಕರುಣಾ ವೀರನೇ.
ಹೋಗಿ ತಂದೆಯೇ ನಿಮ್ಮಯ ಸುಂದರವದನವ, ತಂದೆಯೇ ನಿಮ್ಮಯ ಸುಂದರವದನವ,
ಸುಂದರ ಎಂದಿಗೂ
ದಿಗೋ ಕಾಂಬೆವು ಕರುಣಾವಿರನೆ, ಎಂದಿಗೂ ಕಾಂಬೆವು ಕರುಣಾವಿರನೆ.
ಕರುಣಾ ಎಂದಿಗೂ ಕಾಂಬೆವ ಕರುಣಾವೀರನೇ ಪಿತಾ
ತಾರ
ಹೋಯ್ತು ಹೋಯ್ತು.
ತನೇ
ದಶರಥನೇ
ಹೋಗಿ ಬರುವೆವು ವೀರನೇ.
ಬರುವೆ ಕರುಣಾ
ಅಯ್ಯೋ, ನನ್ನ ರಾಮನು ಹೊರಟನು, ಹೊರಟೆ ಹೋದನು, ನನ್ನನ್ನು ತೊರೆದು ನನ್ನ ರಾಮಚಂದ್ರನು ಹೊರಟೆ ಹೋದನು.
ಆ ಬಿಲ್ಲಿಂಗ್ ಗಡಿ ತಾಬಾನವ್ರನ್ನ ಅಲ್ಲೇ ಐತೆ,
ಅಯ್ಯೋ ರಾಮ, ರಾಮಚಂದ್ರ, ಅಯ್ಯೋ ರಾಮನು ತ್ವರದನೆ ಬರಿದಾಯಿತೆ ಏ ನಾರಾಮನೆ.
ಆಫ್ ಮಾಡ್ಯಾರ ಇಲ್ಲ.
ರಾಮಚಂದ್ರ,
ಆಯ್ತು ಸರ್. ಅಯ್ಯೋ, ಕೈ ಯಾಕೆ ಮುಗಿತೀರ ಗೊತ್ತಲ್ಲ.
ರಾಮನು ತ್ವರದನೆ ಬರಿದಾಯಿತೆ ಏ ನಾರಾಮನೆ. ಮೋಗದ ಮೊಡದಿಯ ಮಾತಿಗೆ ಮರುಳಾಗಿ, ಮೋಗದ ಮಡದಿಯ ಮಾತಿಗೆ ಮರುಳಾಗಿ, ಕಂದ ನಿನ್ನಂದವ ನಾನೆಂದು ಕಾಣಲಿ, ಕಂದ ನಿನ್ನಂದವ ನಾನೆಂದು ಕಾಣಲಿ, ತ್ವರದನೆ ತಲ್ದಯ ಮರತನೆ ಅಯೋಧ್ಯೆಯ. ಸ್ವರದನೆ ತಂದೆಯ ಮರತನೆ ಅಯೋಧ್ಯೆಯ. ರಾಮಚಂದ್ರ, ರಾಮನು ತ್ವರದನೆ ಬರಿದಾಯಿತೆ ಏ ನಾರಮನೆ.
ರಾಮ ರಾಮ ಎಂದು ಯಾರನ ಮನೆಯಿಂದ ರಾಮಚಂದ್ರ ರಾಮ ರಾಮ ಎಂದು ರಾಮ ಸ್ವರಣೆಯ ಕಣ್ಣೀರು ಸುರಿಸುತ್ತ, ಕಣ್ಣೀರು ಸುರಿಸುತ್ತ ಕೊರಗಿದೆ ನೋಕಂದ, ಕಣ್ಣೀರು ಸುರಿಸುತ್ತ ಕರಗಿದೆ ನೋಕಂದ, ತ್ವರದನೆ ತಂದೆಯ ಮರತನೆ ಅಯೋಧ್ಯೆಯ, ತ್ವರದನೆ ತಂದೆಯ ಮರತನೆ ಅಯೋಧ್ಯೆಯ. ಆಮನು ತ್ವರದನೆ ಬರಿದಾಯಿತೆ ಎನ್ನರಮನೆ, ಬರಿದಾಯಿತೆ ಏ ನರಮನೆ. ನನ್ನ ರಾಮನು ನನ್ನನ್ನು ತೊರೆದು ಹೋದನು, ಹೊರಟೇ ಹೋದನು. ಕೈಕಾ, ಏಕೆ ಏಕೆ ಸುಮ್ಮನೆ ನಿಂತಿರುವೆ? ಹಾಕು ಹಾಕು ಕೇಕೆ, ಹಾಕು ಆನಂದ ಆನಂದದ ಕೇಕೆ. ನೋಡಲ್ಲಿ ನೋಡಲ್ಲಿ, ಶಿವನು ಶಿಶುವಾಗಿ ಆಡುತ್ತಿಗನು ಆರ್ಯವರ್ತದ ಗರತಿಯ ಕರಕಮಲದಲ್ಲಿ. ಬ್ರಹ್ಮನು ತನ್ನ ತಲೆಯನ್ನು ತಾನೇ ಕಡಿದುಕೊಂಡು ಗರತಿಯ ಪಾರ್ವತಿಯ ಶಾಪದಿಂದ ಆರ್ಯವರ್ತದ ಶಾಲಿಗ್ರಾಮದ ಶಿಲೆಯಾಗಿ ಬಿದ್ದಿರುವನು ಮಹಾವಿಷ್ಣು. ಆರ್ಯವರ್ತದ ಗರತಿಯ ಕರಕಮಲದಲ್ಲಿ ಚಿತ್ತಿಸಿ ಚಿತ್ತೆಸವ ಪುಕ್ತಿಯಿಂದಲೇ ಚಿಮ್ಮುತ್ತಿರುವೆ. ಕತ್ತಲೆಯ ಮಸಿಯನ್ನು ತುತಾ ನಿನ್ನನ್ನು ಪ್ರಾರ್ಥಿಸಿ ಫಲವೇನು?
ನನ್ನ ಪಾಪದ ಫಲ, ನಾನು ಮಾಡಿದ ಅಪರಾಧವೇನು? ಓಹೋ, ಮರೆತಿದ್ದೆನು. ಹೌದು, ಹಿಂದೆ ಶಬ್ದವೇದಿ ಎಂಬ ಬಾಣ ಬಿರ್ಸಿನಿಂದ ಓರ್ವ ಋಷಿಕುಮಾರನನ್ನು ಕೊಂದು ಪಡೆದ ಪಾಪದ ಫಲ ಈಗಲೂ ಪ್ರತಿಜಪಿಸುತ್ತಾ ನನ್ನನ್ನು ಪ್ರಾಣ ಬಿಡು ಪ್ರಾಣ ಬಿಡು ಎಂದು ತಾಂಡವ ಮಹರ್ಷಿಯು ನನಗೆ ಶಾಪ ಇಟ್ಟರು. ಅದು ಇಂದು ಒದಗಿದೆ. ಅದೋ ಅದೋ ಅದೇ ನೋಡು, ನನ್ನ ರಾಮನನ್ನು ನೋಡು ಕೈಕಾ. <laughs> ರಾಜ ಸಿಂಹಾಸನದ ಮೇಲೆ ಕುಳಿತುಕೊಂಡು ರಾಜ್ಯ ಭಾರವನ್ನು ಮಾಡ್ತಿರುವನು ನೋಡು ನೋಡು ಕೈಕಾ. ಅಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ಪಾಪಿಯಾದ ನನ್ನನ್ನು ಕ್ಷಮಿಸು ರಾಮಚಂದ್ರ, ಕ್ಷಮಿಸು, <laughs> ಕ್ಷಮಿಸು ರಾಮಚಂದ್ರ, ಕ್ಷಮಿಸು. ಪಾಪಿಯಾದ ರಾಮಚಂದ್ರ, ಕ್ಷಮಿಸು ಕ್ಷಮಿಸು ಕ್ಷಮಿಸು.
ರಾಮನನ್ನೊಬ್ಬನೇ ಅರಣ್ಯವಾಸಕ್ಕೆ ಹೋಗು ಎಂದರೆ ಅವನೊಡನೆ ಸೀತಾ ಲಕ್ಷ್ಮಣರು ಹೊರಟು ಹೋದರು. ಹೋದರೆ ಹೋಗಲಿ, ಆದ್ದರಿಂದ ನನಗಾಗಬೇಕಾದದ್ದಾದರೂ ಏನು? ಇನ್ನು ನನ್ನ ಮಗನಾದ ಭರತನನ್ನು ಕರೆಯಿಸಿ ರಾಜ್ಯ ಪಟ್ಟವನ್ನು ಕಟ್ಟಬೇಕು. ಪ್ರಾಣೇಶ್ವರ, ಇದೇಕೆ ಸ್ವಾಮಿ ಈ ರೀತಿಯಾಗಿ ನಿದ್ರಿಸುತ್ತಿರುವಿರಿ? ಆಯಾಸವಾಗಿದೆ ಏನು? ರಾಮ ಲಕ್ಷ್ಮಣ ಸೀತೆಯರು ವನವಾಸಕ್ಕೆ ಹೊರಟು ಹೋದರು. ಇನ್ನು ನಮ್ಮ ಮಗನಾದ ಭರತನನ್ನು ಕರೆಯಿಸಿ ರಾಜ್ಯ ಪಟ್ಟವನ್ನು ಕಟ್ಟೋಣ. ಹೇಳಿ ಸ್ವಾಮಿ. ಪ್ರಾಣೇಶ್ವರ, ಹಾ ಪ್ರಾಣೇಶ್ವರ.